ಸಮಾಜ ಸೇವಕ, ಉದ್ಯಮಿ, ರಾಜಕೀಯ ಮುಸದಿ, ಚಿಕ್ಕ ಅಂಕಂಡಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹುದುಕಳ ಹಾಲಿ ಸದಸ್ಯ ಎಚ್ ಎಂ ರವಿಯವರಿಗೆ ನಲವತ್ಮೂರನೆಯ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಸರಳವಾಗಿ ಅಂಬೇಡ್ಕರ್ ಆವರಣದಲ್ಲಿ ಆಚರಣೆ ಮಾಡಲಾಯಿತು. ಉದುಕುಳ ವಿಎಸ್ಎಸ್ಎನ್ ಅಧ್ಯಕ್ಷ ಆನ ಹರೀಶ್ ಮಾತನಾಡಿ, ಎಚ್ಎಂ ರವಿಯವರು ಸರಳ ಸಜ್ಜನಿಕೆ ರಾಜಕೀಯ ವ್ಯಕ್ತಿ, ಅವರಿಗೆ ಐಶ್ವರ್ಯ, ಅಂತಸ್ತು, ರಾಜಕೀಯದಲ್ಲಿ ಪ್ರಗತಿ ಸಾಧಿಸಲಿ ಎಂದು ಈ ಸಂದರ್ಭದಲ್ಲಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಹುಣಸನಹಳ್ಳಿ ವೆಂಕಟೇಶ್, ಕಲಾವಿದ ಯಲ್ಲಪ್ಪ, ಕೀಳುಕೊಪ್ಪ ಶ್ರೀನಿವಾಸ್, ಹೊಸಕೋಟೆ ಶ್ರೀನಿವಾಸ್, ವಿವೇಕಾನಂದ, ಅರುಣ್ ಕುಮಾರ್, ಶಿವರಾಜ್, ನವೀನಗೌಡ, ಅನೇಕ ಅಭಿಮಾನಿಗಳು, ಬಂದ ಮಿತ್ರರು ಪಾಲ್ಗೊಂಡಿದ್ದರು.
ಅಂಬೇಡ್ಕರ್ ಜಿ ಅವ್ರಿಗೆ, ಎಲ್ಲ ಆತ್ಮ ಸ್ನೇಹಿತರಿಗೆ, ಚಿಕ್ಕಬಿರಳಿ ಪಂಚಾಯತಿ ಮಾಜಿ ಅಧ್ಯಕ್ಷರಿಗೆ, ಅವರ ಒಂದು ಎಲ್ಲ ಆತ್ಮ ಸ್ನೇಹಿತರಿಗೆ.
ಎಲ್ಲ ಸ್ನೇಹಿತರೆ, ಇವತ್ತು ನಮ್ಮ ಎಲ್ಲರ ನೆಚ್ಚಿನ ಅಣ್ಣನವರು, ಚಿಕ್ಕಂಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿರ್ತಕ್ಕಂಥ ಮುದುಕುಲ ಎಚ್ ಎಂ ರವಿ ಅವರ ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಬಳಿ ಅವರ ಆಶೀರ್ವಾದದೊಂದಿಗೆ ನಮ್ಮ ಎಲ್ಲ ಸ್ನೇಹಿತರು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಆಯುಸ್ಸು ಮತ್ತು ಅಂತಸ್ತು, ಎಲ್ಲ ರೀತಿಯ ರಾಜಕೀಯ ಭವಿಷ್ಯವನ್ನ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಸಹ ಅವರಿಗೆ ಹಾರೈಸ್ತಾ, ಈ ಒಂದು ಸಂದರ್ಭದಲ್ಲಿ ಅವರನ್ನ ಹಾರೈಸ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬಂಗಾರಪೇಟೆಯ ಎಲ್ಲ ನಮ್ಮ ಯುವ ಮುಖಂಡರುಗಳು, ಎಲ್ಲ ನಮ್ಮ ಸ್ನೇಹಿತರು, ಅವರ ಎಲ್ಲ ಬಂಧು ಬಳಗದ ಎಲ್ರಿಗೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ, ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನಲವತ್ಮೂರನೇ ವರ್ಷದ ಈ ದಿನ ನಮ್ಮ ಉದ್ಕಳ ರವಣ್ಣವರು ಚಿಕ್ಕಂಕಂಡಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿದ್ದರು, ಈಗ ಮಾಜಿ ಆಗಿದ್ದಾರೆ. ಆದರೆ ಇವತ್ತು ಅವರಿಗೆ ನಲವತ್ತ್ಮೂರನೇ ಹುಟ್ಟುಹಬ್ಬ ಆಚರಣೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂಭಾಗದಲ್ಲಿ ಎಲ್ಲ ಗೆಳೆಯರು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಯುವ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಅಭ ಅಭಿನಂದನೆ ಮತ್ತು ಶುಭಾಶಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ದಿನದಂದು ನಮ್ಮ ರಿವ್ಯೂವರಿಗೆ ಅವರಿಗೆ ಸಕಲ ಸೌಕರ್ಯಗಳು, ನೆಮ್ಮದಿ, ಶಾಂತಿ ಸಿಗಲಿ, ರಾಜಕೀಯವಾಗಿ ಅವರು ಮುಂದೆ ಮುಂದೆ ಹೆಚ್ಚಿನ ಒಂದು ಅಧಿಕಾರ ಸಿಗಲಿ ಮತ್ತು ಸಮುದಾಯಕ್ಕೆ ಅವರು ಒಳ್ಳೆ ಒಳಿತಾಗಲಿ, ಮುಂದೆ ದಾರಿದೀಪ ಆಗಲಿ ಅಂತ ನಾವು ಈ ಸಂದರ್ಭದಲ್ಲಿ ಅವರಲ್ಲಿ ನಾವು ಆಶಿಸುತ್ತೇವೆ.
ನನ್ನ ಒಂದು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲು ಬಂದಂತಹ ಎಲ್ಲ ನನ್ನ ಬಂಗಾರಪೇಟೆ ತಾಲೂಕಿನ ಎಲ್ಲ ಪತ್ರಕರ್ತ ಮಿತ್ರರು ಹಾಗೂ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ನಾನು ಇವತ್ತಿನ ದಿನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.